ನಾಲ್ಕು ಮೂರುಸಿ ನಗರಸಭೆಯಲ್ಲಿ ಕಿರಿಯ ಸೂಫಿಯಾನ ಅಹಮದ್ ಗ್ಯಾರಿ ಇವರು ಸಿರಿಸಿ ಗ್ರಾಮೀಣ ಪೊಲೀಸ್ ಹಾಜರಾಗಿ ಕಲಕೃತ ಕಂಪ್ಲೇಂಟ್ ನೀಡಿದ್ದಾರೆ ಸಿರಿಸಿ ನಗರಸಭೆಗೆ ಸಂಬಂಧಿಸಿದ ಕೆಂಗ್ರೆ ನೀರು ಸರಬರಾಜು ಕೇಂದ್ರದಿಂದ ಮುದ್ದಾರ ಪಂಪಿನ ಘಟಕಕ್ಕೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಸಾಲಿನಲ್ಲಿ ಭೂಮಿಯ ಒಳಗಡೆ ಅಳವಡಿಸಿದ್ದ ಎಂಟು ಮೀಟರ್ ಪೈಪ್ಗಳ ಕಿಲೋಮೀಟರ್ ಇಪ್ಪ ಕಿಲೋಮೀಟರ್ ಪೈಪುಗಳ ಪೈಕಿ ಸುಮಾರು ನೈ ಒಂಬೈನೂರು ಮೀಟರ್ ಉದ್ದದ ಒಟ್ಟು ನೂರ ಹದಿನಾರು ಕಾಸ್ಟ್ ಐರನ್ ಪೈಪ್ಗಳು ಅಂದಾಜು ಮೌಲ್ಯ ಇಪ್ಪತ್ತೊಂದು ಲಕ್ಷ ಹದಿನೆಂಟು ಸಾವಿರದ ಆರುನೂರ ಇಪ್ಪತ್ತಾರು ರೂಪಾಯಿ ಅಥವಾ ನಗರಸಭೆಯ ಗಮನಕ್ಕೆ ತರದೆ ನಗರಸಭೆಯ ಅನುಮತಿಯನ್ನು ಪಡೆದಂತೆ ನಿಯಮದಂತೆ ಯಾವುದೇ ಟೆಂಡರ್ ಇತ್ಯಾದಿ ಆಗದೆ ಕಳ್ಳತನ ಮಾಡಿಕೊಂಡು ಹೋಗಿರ್ತಾರೆ ಅಂತ ಹೇಳಿ ಗುಜರಿಗೆ ಗುಜರಿ ಗುತ್ತಿಗೆದಾರರಾಗಿರುವ ಸೈಯದ್ ಜಗ್ರಿಯಾ ಸಾಕಿಂ ಶಿಕಾರಿಪುರ ಶಿವಮೊಗ್ಗ ಬಂದು ಕಳತನ ಮಾಡ್ಕೊಂಡು ಹೋಗಿರ ಬಗ್ಗೆ ಸಂಶಯ ಇದೆ ಎಂದು ದೂರು ನೀಡ್ತಾರೆ ಈ ದೂರನನ್ನ ನಮ್ಮ ಸಿರ್ಸಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಫೈಲ್ ನಂಬರ್ ಇಪ್ಪತ್ನಾಲ್ಕು ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ತ್ರೀ ನಾಟ್ ತ್ರೀ ಟು ಡಿ ಎನ್ ಎಸ್ ಅಂದ್ರೆ ಕಳತನ ಕೇಸನ್ನ ರಿಜಿಸ್ಟರ್ ಮಾಡಿರ್ತಾರೆ ಶಿಕಾರಿಪುರದ ಗುಜರಿ ಗುತ್ತಿಗೆದಾರ ಸೈಯದ್ ಜಕ್ರಿ ಅನ್ನು ಇಂದಿನ ಸೀತಾರಾಮ್ ಅವರು ವಿಚಾರ ನಡೆಸಿ ಕಳತನದ ಪೈಪಗಳನ್ನು ಮಾರಾಟ ಮಾಡಿ ಗಳಿಸಿದ್ದ ಏಳು ಲಕ್ಷದ ಎರಡು ಸಾವಿರದ ಐನೂರು ರೂಪಾಯಿಗಳು ವಶಪಡಿಸ್ಕೊಂಡಿದ್ದಾರೆ ಜಕ್ರಿಯಾ ಆ ಥರ ವಿಚಾರಣೆಯಲ್ಲಿ ನಗರಸಭೆ ಕಮಿಷನರ್ ಕಾಂತರಾಜು ಜೂನಿಯರ್ ಇಂಜಿನಿಯರ್ ಸೂಫಿಯನ್ ಆದರೆ ಯಾರು ಕಂಪ್ಲೇಂಟ್ ಕೊಟ್ಟಿದಾರಲ್ಲ ಅವರು ಮತ್ತು ಎ ಡಬ್ಲ್ ಇ ಪ್ರಶಾಂತ್ ವರ್ಣೇಕರ್ ನಗರಸಭೆ ಅಧ್ಯಕ್ಷ ಗಣಪತಿ ನಾಯ್ಕ ಮತ್ತು ನಗರಸಭೆ ಸದಸ್ಯರಾದಂಥ ಕುಮಾರ್ ಗೋರೆಕರ್ ಮತ್ತು ಯಶವಂತ ಮರಾಠೆ ಅವರ ಸಹಕಾರ ಮತ್ತು ಅನುಮತಿಯಿಂದಲೇ ಪೈಪ್ಗಳನ್ನು ತೆಗೆದುಕೊಂಡು ಹೋಗಿರೋ ತಿಳಿಸಿದಂತೆ ಎಲ್ಲರನ್ನೂ ವಿಚಾರಣೆ ಒಳಗಡಿಸಲಾಗಿದೆ ಅಂದರೆ ಜಕ್ರೆಯವ್ರನ್ನ ನಾವು ಈ ಕೇಸಲ್ಲಿ ನಾವು ವಿಚಾರಣೆ ಮಾಡಿದಾಗ ಇವ್ರ ಇವರೆಲ್ಲರೂ ಏನು ನಾವು ಮಾತಾಡಿ ನೀವು ನೀವು ಇದನ್ನು ತಗೊಂಡು ಹೋಗಿ ಅಂತ ಅವ್ರ ಗಮನಕ್ಕೆ ತಂದ ಮೇಲೇ ನಾನು ತಗೊಂಡೋಗಿದ್ದೀನಿ ನಾನು ಕಳತನ ಮಾಡಿಲ್ಲ ಅಂತ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮೇಲೆ ಹಾಲಿ ಸಿರಿಸಿ ಗ್ರಾಮೀಣ ಪೊಲೀಸ್ ಠಾಣೆಯ ಅಧ್ಯಕ್ಷರಾದಂಥ ಮಂಜುನಾಥ್ ಅವರು ತನಿಖೆಯನ್ನು ಮುಂದುವರಿಸಿದ್ದು ಈವರೆಗೆ ಮಾಡಿರೋ ತನಿಖೆಯಿಂದ ಆರೋಪಿ ಸೈಯದ್ ಜಕ್ರಿಯಾ ಈ ಹಿಂದೆ ನಗರಸಭೆಯಿಂದ ಕೆಟಿಟಿಟಿ ಕಾಯ್ದೆಯಡಿಯಲ್ಲಿ ಟೆಂಡರ್ ಪಡೆದು ಎರಡ್ ಸಾವಿರದ ಪತ್ರಿಕಾ ಭವನದಿಂದ ರಾಜವೇದರ್ ಸರ್ಕಲ್ ವರೆಗೆ ಅಳವಡಿಸಲಾಗಿದ್ದ ಕಾಸ್ಟ್ ಐನ್ಎರನ್ನು ಹರಾಜು ಮೂಲಕ ಕರೆಸಿದ್ದು ಅದರಲ್ಲಿ ನಷ್ಟಕ್ಕೆ ಒಳಗಾಗಿದ್ದರಿಂದ ತನಗೆ ಪರಿಚಯವಿದ್ದ ನಗರಸಭಾ ಸದಸ್ಯರ ಮೂಲಕ ಕಮಿಷನರ್ ಹಾಗೂ ಇಂಜಿನಿಯರ್ ಅವರೊಂದಿಗೆ ಪಿತೂರಿ ಮಾಡಿ ಫೆಬ್ರವರಿ ತಿಂಗಳಲ್ಲಿ ಈ ಅಪರಾಧ ಕೃತ್ಯವನ್ನು ಮಾಡಿರುವುದು ಸಾಬೀತಾಗಿರುತ್ತದೆ ತನಿಖೆಯಲ್ಲಿ ಈವರೆಗೆ ಒಟ್ಟು ಮೂರು ಜೆಸಿಬಿ ಒಂದು ಕ್ರೇ ಎರಡು ಲಾರಿಗಳನ್ನು ವಸಲಾಗಿದೆ ಹದಿನೆಂಟು ಸಾವಿರದ ಐದು ರೂಪಾಯಿ ಎಂದು ವರದಿ ಪಡೆಯಲಾಗಿದೆ ಅಲ್ಲದೆ ಘಟನೆ ನಡೆದ ದಿನ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲಿ ಇರಲಿಲ್ಲವೆ ಎಂಬ ವರದಿ ಪಡೆಯಲಾಗಿದೆ ಆರೋಪಿತ ಸಹೀದ್ ಸೆಕ್ರಿಯಾ ಇತರ ಖಾತೆಯಿಂದ ನಗರಸಭಾ ಸದಸ್ಯ ಯಶವಂತ ಮರಾಠೆ ಖಾತೆಗೆ ಹಣ ವರ್ಗಾವಣೆ ಆಗಿರುವುದರ ಬಗ್ಗೆ ದಾಖಲೆ ಸಂಗ್ರಹ ಆಗಿದೆ ಈ ಪ್ರಕರಣದಲ್ಲಿ ಈವರೆಗೆ ಮಾಡಿದ ತನಿಖೆಯಲ್ಲಿ ಆರೋಪಿತರಾದ ನಗರಸಭಾ ಕಮಿಷನರ್ ಕಾಂತರಾಜು ಜೂನಿಯರ್ ಇಂಜಿನಿಯರ್ ಸುಫೇಲ್ ಗ್ಯಾರಿ ಎ ಪ್ರಶಾಂತ್ ಬಂದೇಕರ್ ನಗರಸಭೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯರಾಗಿರುವ ಗಣಪತಿ ನಾಯ್ಕ ನಗರಸಭೆ ಸದಸ್ಯ ಕುಮಾರ್ ಗೋರ್ಕರ್ ಯಶವಂತ ಮರಾಠ ಇವರು ಈ ಈ ಸ್ವತ್ತುಗಳನ್ನು ಯಾವುದೇ ಕೆ ಟಿ ಟಿ ಕಾಯ್ದೆ ಅಡಿಯಲ್ಲಿ ತಗೊಳ್ಳೋದಕ್ಕೆ ಅವಕಾಶ ಮಾಡದ ಜ ಈ ಜಕ್ರಿಯಾಗೆ ಇದನ್ನೆಲ್ಲ ತಗೊಂಡು ಹೋಗೋದಕ್ಕೆ ಅನುಮತಿ ಕೊಟ್ಟು ಈ ಕಾಪಾಡಿಕೊಳ್ಳುವುದು ನೋಡಿಕೊಳ್ಳುವುದು ನಿರ್ವಹಣೆ ಮಾಡಲು ತಮ್ಮ ಕರ್ತವ್ಯ ಆಗಿದ್ದು ಅದನ್ನು ಉಲ್ಲಂಘಿಸಿ ಅಕ್ರಮವಾಗಿ ಲಾಭ ಮಾಡಿಕೊಡುವುದಕ್ಕೋಸ್ಕರ ಈ ಪ್ರಕ್ಯೂರ್ಮೆಂಟ್ ಟೆಂಡರ್ ಕರೆಯದೆ ಸರ್ಕಾರಿ ಸುತ್ತಲೂ ಕಲ್ಲು ಮಾಡಿಕೊಂಡು ಹೋಗಲು ಅಪ್ರಾಮಾಣಿಕವಾಗಿ ಆರೋಪಿರುವ ಸೈಯದ್ ಜಕ್ರಿಯಾ ತಾಕ ಶಿಕಾರಪುರ ಇರೋದಕ್ಕೆ ಸೇರಿ ಸಹಿತ ನೂರು ಐದು ರೀತಿಯಲ್ಲಿ ಬಿ ಎನ್ ಎಸ್ ಅಲ್ಲಿ ಇವರು ಅಪರಾಧ ಮಾಡಿದ್ದು ಸಾಬೀತಾಗಿರುತ್ತೆ ಜಕ್ರಿ ಅವರು ಇನ್ನುಳಿದ ಆರೋಪಕ್ಕೆ ಸೇರಿಕೊಂಡು ಇವನ ದುಷ್ಪೇರಣೆಯಿಂದ ಅಕ್ರಮವಾಗಿ ಸರ್ಕಾರಿ ಸೂಚನೆಗಳನ್ನು ಕಳತರ ಮಾಡಿಕೊಂಡು ಹೋಗಿ ಸಾಕ್ಷ್ಯ ನಾಶ ಮಾಡಿ ಕಲಂ ತ್ರೀ ನಾಟ್ ತ್ರೀ ಟು ತ್ರೀ ತರ್ಟಿ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲು ಸೇವೆಯಿಂದ ಹಾಕಲು ಅಧಿಕಾರಿ ಇರುವ ಅಧಿಕಾರಿ ಯಾರು ಎನ್ನುವ ಬಗ್ಗೆ ದಾಖಲೆಯನ್ನು ಈಗಾಗಲೇ ನಾವು ಮಾನ್ಯ ನಿರ್ದೇಶಕರು ಪೌರಾಣಿಕ ನಿರ್ದೇಶನವೇ ಬೆಂಗಳೂರು ಈ ಹಿಂದೆ ನಮ್ಮ ಜಿಲ್ಲಾಧಿಕಾರಿ